ನೃಪನಾದವನು ಇರಬೇಕಾದ ಯಾವುದು ಎಲ್ಲ ವಿಚಾರವನ್ನು ನಾನು ಅರಿತಿದ್ದೇನೆ. ಭೂಲೋಕದಲ್ಲಿರುವಂತಹ ನೃಪರ ವಿಚಾರವನ್ನು ಅರಿತಿದ್ದೇನೆ ನಾನು.
ಚರಿತ್ರೆಯೇ ಗೊತ್ತು ನಿನಗೆ.
ಹೌದು.
ಆಹಾ,
ಸೌದಾಸ ಏನು ಮಾಡಿದ?
ಏನು ಮಾಡಿದವ?
ತನ್ನ ಗುರುವಿಗೆ ಶಾಪವನ್ನು ಕೊಡುವುದಕ್ಕೆ ಮುಂದಾದ.
ಇದಪ್ಪ
ನೃಪನಾದವನು ಗುರುವನ್ನು ಯಾವ ರೀತಿಯಲ್ಲಿ ಕಾಣಬೇಕೆನ್ನುವುದು ಮತ್ತೊಬ್ಬರಿಗೆ ಆದರ್ಶವಾಗಿರಬೇಕು. ಅದನ್ನು ಮರೆತು ತನ್ನ ಗುರುವಿಗೆ ಶಾಪವನ್ನು ಕೊಡುವುದಕ್ಕೆ ನೃಪನೊಬ್ಬ ಮುಂದಾಗ್ತಾರಂತಿದ್ರೆ ಆದರೆ ಯಾವ ಊರಿನ ನೃಪ ಅಂತ ಕೇಳುತ್ತೇನೆ ನಾನು.
ಆದರೆ ತಪ್ಪನ್ನು ತಿದ್ದಿಕೊಂಡು ತನ್ನ ಕಾಲಿಗೆ ಶಾಪಜಲವನ್ನೆದುರುವ ಕಲ್ಮಶವಾದನಾಗಿದ್ದಾನೆ. ಅವನ ದೋಷವನ್ನು ತಿದ್ದಿಕೊಂಡಿದ್ದಾನೆ.
ಗುರುವಿಗೆ ಶಾಪ ಕೊಟ್ಟ ಸಹಿತ ಕೈ ಎತ್ತಿದ್ದು, ಕೈ ಎತ್ತುವುದೇನು, ಎರಡು ಬಾರಿಸುವುದೇನು?
ಏನು ಮಾಡೋಣ ಹೇಳು. ಅವನ ಹೆಂಡತಿ ಬಂದು ಹೇಳಿದ್ರು, ಚೇಚೆ ಗುರುಗಳು ಏನು ಮಾಡಿದ್ರು ಒಳ್ಳೆ ಲೆಕ್ಕ ಹಾಗೆ ಮಾಡಕೂಡದು.
ಸರಿ.
ಅವ ಹೇಳಿ ಸರಿ ಮಾಡಿಕೊಂಡ.
ಹಾ, ಹೆಂಡತಿ ಅಂದಾಗ ಆಲೋಚನೆ ಆಯ್ತು, ನನಗೆ ನೆನಪಾಯ್ತು.
ಏನು
ಹರಿಶ್ಚಂದ್ರ ಭೂಪತಿ ಏನು ಮಾಡಿದ?
ಏನು ಮಾಡಿದ?
ತನ್ನ ಸತಿಯನ್ನೇ ಮತ್ತೊಂದು ಕಡೆಯಲ್ಲಿ ಮಾಡಿದ. ಇದು ಗೊತ್ತ ನಿಮಗೆ?
ಏನು ಮಾಡೋಣ ದೇವೇಂದ್ರ ಸಭೆಯಲ್ಲಿ ಕೂತು ಕೇಳಿದ್ರಂತೆ, ವರ್ತಮಾನ ಕಾಲದಲ್ಲಿ ಸತ್ಯವಂತರಾರು ಅಂತ.
ಹಾ ಹಾ
ಆಗ ಅವರಿಬ್ಬರು ಗುರುಗಳು ಸೇರಿಕೊಂಡು ಅವ ಹೌದು ಅವಲ್ಲ ಅಂತ ವಾದ ಮಾಡಿದ್ರು.
ಹಾ
ಇವರ ಸತ್ಯ ನಿರ್ಣಯಕ್ಕೆ ಬೇಕಾಗಿ ಅವನನ್ನು ಅಷ್ಟೂ ಓಡಾಡಿಸಿದ್ರು.
ಧರ್ಮರಾಯ ಏನು ಮಾಡಿದ?
ಏನ್ ಮಾಡಿದ?
ತನ್ನ ಸತಿಯನ್ನೇ ಒತ್ತಿಟ್ಟು ಆಡುವುದರ ಮೂಲಕವಾಗಿ ಸರ್ವಸ್ವವನ್ನು ಕಳೆದುಕೊಂಡ.
ಕಾಲ ಕೆಲವು ಸಲ ಕೈ ಕೊಡ್ತದೆ, ಹಾಗಾಯಿತು.
ಹೌದಲ್ವಾ?
ಪರಿಣಾಮದಿಂದ ಒಳ್ಳೇದಾಗಿದೆ.
ಅದೇ ನೃಪರು ನಿಮ್ಮ ಭೂಲೋಕದಲ್ಲಿ ತಪ್ಪಿನ ಎನ್ನುವ ವಿಚಾರ ಅದೆಷ್ಟೋ ಇದೆ.
ಹ
ಇನ್ನು ಸಾಮಾನ್ಯ ಪ್ರಜೆಗಳು ಮಾಡುತ್ತಿರುವಂತಹ ವಿಚಾರ ಏನು?
ಹ್ಮ್
ಮಾಡಬೇಕಾದ್ದು ಕಾಯಕ, ಗಳಿಸಬೇಕಾದ್ದು ವೇತನ, ಸಾಕಬೇಕಾದ್ದು ನನ್ನ ಸಂಸಾರ. ಅದನ್ನು ಬಿಟ್ಟು ಎಲ್ಲ ಕಳ್ಳಿದೆ ಎನ್ನುವುದನ್ನು ಹುಡುಕಿಕೊಂಡು ಹೋಗಿ ಬೇಕಾದದ್ದು ಕುಡಿದು ದಾರಿ ಬದಿಯಲ್ಲಿ ಬಿದ್ದು ಆಮೇಲೆ ನೇರವಾಗಿ ಮನೆಗೆ ಬರ್ತಾರೆ. ಮನೆಗೆ ಬರೋದು ಯಾಕೆ?
ಯಾಕೆ
ತನ್ನ ಹೆಂಡತಿ ಮಕ್ಕಳನ್ನು ಸಾಕುವುದಕ್ಕೆ ಬೇಕಾಗಿಲ್ಲ, ಸ್ವಲ್ಪ ಕುಡಿಬೇಕಿತ್ತು.
ಮತ್ತೆ
ಏನು ಮಾಡೋದು?
ಹಾ ಹ್ಮ್
ಏನು ಕಾಣೋದಿಲ್ಲ ಇವನಿಗೆ. ತನ್ನ ಸತಿಯ ಕೊರಳಿರುವಂತಹ ಮಾಂಗಲ್ಯವನ್ನು ಕಿತ್ತು ಮತ್ತೊಂದು ಕಡೆಯಲ್ಲಿ ಒತ್ತೆ ಇಟ್ಟು ಬಂದ ಹಣದಿಂದ ಬೇಕಾದಷ್ಟು ಕುಡಿದು ಆಮೇಲೆ ನೆನಪಾಗುವುದು ಯಾರದು ಗೊತ್ತಾ? ದೇವರದ್ದು. ನೇರವಾಗಿ ದೇವಾಲಯವನ್ನು ಸೇರ್ತಾರೆ. ದೇವರನ್ನು ವಿಧ ವಿಧವಾಗಿ ನಿಂದಿಸ್ತಾರೆ.
ಪೂಜಿಸುವುದು ದೇವರನ್ನು,
ಎಂತ ಪೂಜಿಸುವುದು? ನಿಂದಿಸುವುದು ಬಾಯಿಗೆ ಬರುವ ಹಾಗೆ.
ಹಳಿಯುವುದು
ಹಾ, ಅಂತ ಕುಡುಕರು ನಿಮ್ಮ ಭೂಲೋಕದಲ್ಲಿ ಎಷ್ಟೋ ಮಂದಿದ್ದಾರೆ.
ಏನು?
ಇವರಿಗೆಲ್ಲ ಗುರು ಯಾರು ಗೊತ್ತಾ?
ಯಾರು?
ಗುರುಗಳಾಗಿರುವಂತಹ ರಾವಣ.
ಅದು
ಹೌದು. ಆದ್ದರಿಂದ ಕುಡುಕರ ಸಾಮ್ರಾಜ್ಯಕ್ಕೆ ನನ್ನ ಪ್ರವೇಶವಿಲ್ಲ, ನಾನು ಬರಲಾರೆ.
ನಿನಗೆ ಎತ್ತರದಲ್ಲಿದ್ದವರಿಗೆ ಅಲ್ಲಿ ಕುಡಿಯುವುದೆಲ್ಲ ಕಾಣ್ತದೆ ಅಮ್ಮ.
ಹ್ಮ್
ಈ ಮುಂದೆ ನೋಡುವುದನ್ನು ಸ್ವಲ್ಪ ನಮ್ಮ ಹಿಂದೆ ನೋಡಬೇಕು ನಾವು.
ಯಾರ?
ಹಿಂದೆ ಎಷ್ಟು ಮಂದಿಗಳು ಏನು ಮಾಡಿದ್ದಾರೆ ಅಂತ.
ಅಂತೂ ಬರಲಾರೆ ಎನ್ನುವಂತಹ ತೀರ್ಮಾನ ಗಟ್ಟಿ ಮಾಡಿದ ಹಾಗುಂಟು.
ಬರುವುದಿಲ್ಲ ನಾನು.
ಅದಕ್ಕೆ ಒಂದು ಕತೆ ಮುಗಿಸಿದ್ರೆ ಮತ್ತೊಂದು ಕತೆ ಆರಂಭ.
ಕತೆ ಅಲ್ಲ, ನಿಜ ಇದು.
ಹೌದಪ್ಪ, ರಾವಣನ ಕತೆ, ಜೊತೆಯಲ್ಲಿ ಭೂವಲಯದಲ್ಲಿರುವಂತಹ ಅನೇಕ ನೃಪರ ಚರಿತ್ರೆ, ಇನ್ನು ಸಾಮಾನ್ಯ ಜೀವ ಅಂತಹ ಕತೆ.
ಹಾ ಹ್ಮ್ ಹಾ ಹ್ಮ್
ಏನು ಮಾಡೋಣ ಹೇಳು?
ಏನು?
ಅವರು ಧರೆಯವರು, ಕರ್ಮ ಪ್ರಪಂಚ, ಅಲ್ಲಿರೋ ಬುದ್ಧಿ ಎಲ್ಲರೂ ಕೂಡ ಅಷ್ಟೊಂದು ಬೆಳೆದಿರುವುದಿಲ್ಲ.
ಹ್ಮ್ ಹಾ ಹಾ
ಅದಕ್ಕೊಂದು ಸೀಮೆ ಅಂತ ಇದ್ದೇ ಇದೆ.
ಹ್ಮ್
ಕೆಲವರೆಲ್ಲ ಕೆಲವು ಆಯಾಸವಾದಾಗ ಆ ರೀತಿ, ಒಬ್ಬೊಬ್ಬರು ಒಂದೊಂದು ರೀತಿ ನಡೆಯುವವರಿದ್ದಾರೆ.
ಹ್ಮ್ ಹಾ ಏನು?
ಏನು ಮಾಡೋಣ? ಇದಕ್ಕಿಂತ ಅತೀತರಾಗಿದ್ದವರು, ಇದನ್ನು ಕುಡಿಯಬಾರದವರು, ಕುಡಿದಂತಹ ಪ್ರಕರಣವೇ ಉಂಟು.
ಹಾ ಹಾ ನಿಮ್ಮ ಭೂಲೋಕ ಭೂಲೋಕದಲ್ಲಿಯಾ?
ಸಾಕ್ಷೀಭೂತವಾಗಿ ಕುಡಿದದ್ದು ಮೂಲಕದಲ್ಲಿ ಇರುವುದು ಮಾತ್ರ ಇಲ್ಲಿ.
ಹಾ ಯಾರದು?
ಅವ ನಿಮ್ಮೂರಲ್ಲಿ
ನಮ್ಮೂರಿನಲ್ಲಿ ಒಬ್ಬರನ್ನು ತೋರಿಸಿ ನೀವು.
ಒಬ್ಬನ ಅಲ್ಲ, ಹತ್ತು ಮಂದಿ ತೋರಿಸಲಿಕ್ಕಿಲ್ಲ, ಒಬ್ಬನನ್ನೇ ತೋರಿಸುವುದು ನಾವು.
ಹಾ ಹಾ ಯಾರನ್ನು?
ಹಿಂದಕಿಂದ್ರ, ಹಿಂದಕಿಂದ್ರ ಇಂದ್ರಧರನ್ನು ಪೂಜಿಸಬೇಕು ಅಂತ ತೀರ್ಮಾನ ಮಾಡಿದರಂತೆ.
ಹಾ ಹಿಂದೆ. ಹಾ ಆ ಪ್ರಸಂಗ.
ಆ ಪ್ರಸಂಗವೇ ಗೊತ್ತಿರುವಂತಹ ಶಚೀದೇವಿ ಬಂದು ಹೇಳಿದ್ರಂತೆ, ಶಂಕರಾರ್ಚನೆಗೆ ಹೋಗುವುದಾದ್ರೆ ನಾನು ಬರ್ತೇನೆ, ನೀನು ಇವತ್ತು ಬರುವುದು ಬೇಡ, ಇನ್ನೊಮ್ಮೆ ಬರೋ ಬಾ ಅನ್ನುವ ಹಾಗೆ ಶಚಿಗೆ ಸಮಾಧಾನವನ್ನು ಮಾಡಿ ಅವಳನ್ನು ಒಳಮನೆಗೆ ಕಳುಹಿ ತಾನು ಹೋದನಂತೆ.
ಹಾ ಹಾ ನಾವೆಲ್ಲ ಒಟ್ಟಾಗಿ ಹೋಗೋದು. ಹ್ಮ್ ಹಾ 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 ಹಾ
ಎತ್ತರದಲ್ಲೇ ಸಾಗಿ ಶಂಕರನ ಸ್ಥಾನವನ್ನು ಸೇರಬಹುದಾದ ಸಾಮರ್ಥ್ಯವನ್ನು ಹೊಂದಿದ ದೇವೇಂದ್ರ ಮೇಲೆ ಸಾಗುವುದನ್ನು ಕೆಳಗಿಳಿದ.
ಹ್ಮ್ ಹ್ಮ್ ಯಾಕೆ?
ಅವನಿಗೆ ಗೊತ್ತು
ಅವನಿಗೆ ಕಾರ್ಯಕ್ರಮ ಇದ್ದಿತ್ತು ಭೂಲೋಕದಲ್ಲಿ.
ಹೌದಪ್ಪ, ಕಾರ್ಯಕ್ರಮ ಉಂಟು ಉಂಟು ಹಾಗೆ ಅವ ಸಾಗುತ್ತಿರುವ ಕಾಲಕ್ಕೆ ತೃಷಿ ಅಡಸಿತು, ಆಯಾಸವಾಯಿತಂತೆ.
ಹ್ಮ್ ಹಾ ಹಾ
ತೃಷಿತನಾದಂತಾತ ಜಲದಾಸರಿಗಾಗಿ ಮುನ್ನುಗ್ಗುತ್ತಿರುವಾಗ ಯಾವನೋ ಒಬ್ಬ ಸುರಾ ಭಾಂಡವನ್ನು ಹೊತ್ತುಕೊಂಡು ಬರುವುದನ್ನು ಕಂಡ.
ಹ್ಮ್ ಓ, ನಿಮ್ಮ ಭೂಲೋಕದಲ್ಲಿ ಅದಕ್ಕೆ ಬರಗಾಲ ಇಲ್ಲ.
ಭೂಲೋಕದಲ್ಲಿ ಇರುವುದು ಬರಗಾಲ ಬರಕೂಡದು ಅಂತಲ್ಲೋ ನೀವೆಲ್ಲ ಕೊಟ್ಟು ಕಳುಹಿದ್ದಲ್ಲಿಂದ.
ಹಾ ಹಾ ನಾವಲ್ಲ ಅದು, ಅದವರು ಮಲಗಿದವರು.
ಶರದಿ ಮತನ ಕಾಲದಲ್ಲಿ ಹುಟ್ಟಿದ್ದ ಶರದಿ ಮತನ ಕಾಲದಲ್ಲಿ ಹುಟ್ಟು ಹುಟ್ಟಿದ್ದಂತೆ ಅದು.
ಹಾ
ಆವಾಗ ಅದನ್ನೆಲ್ಲ ದವರಿಗಾಯ್ತು ಅಂತ ಕೊಟ್ಟದ್ದು ಅಂತ ಸುದ್ದಿ ಉಂಟು.
ಹ್ಮ್
ಹಾಗೆಯೇ ಒಂದಾದವನನ್ನು ಕೊಟ್ಟ, ಕೇಳಿ ಕುಡಿದ.
ಹ್ಮ್ ಹಾ
ಕುಡಿದು ಕುಡಿದು ಕುಡಿದಾಗುವ ತಲೆ ಹಾಳಾಯಿತು.
ಹಾ
ತಲೆ ಹಾಳಾಗುವ ಕೈಕಾಲು ಅಡ್ಡ ದಿಡ್ಡಿ ಹೋಗ್ತದೆ, ಹೇಳಲಿಕ್ಕಿಲ್ಲ.
ಅದಷ್ಟೇ. ಹಾ ಹ್ಮ್
ದೇವಲೋಕ ತಲೆಗೆ ಸಮಾನ, ಭೂಮಿ ಕಟ್ಟಿಗೆ ಸಮಾನ, ಪಾದವು ಪಾತಾಳಕ್ಕೆ ಸಮಾನ.
ಹ್ಮ್ ಹ್ಮ್ ಹಾ ಹಾ
ತಲೆ ದೇವಲೋಕ ಹಾಳಾಯಿತು. ಸಾಗಿದ ಮೇಲೆ ಮತ್ತೆ ನೆನಪಾಯಿತು, ಓ ನಾನು ಹೋಗುವ ಹೊರಟದ್ದು ಶಂಕರ ದೇವರ ಅರ್ಚನೆಗೆ ಹೋಗೋಣ ಎನ್ನುವ ಹಾಗೆ ಲಲಿತಾದೇವ ತುತ್ತೂರಿಯನ್ನು ಸೇರಿದ.
ಹ್ಮ್ ಸೇರಿದ.
ಹೋಗಿದ್ದಾನೆ. ಮತ್ತೆ ಕುಡುಕನಾದವನು ದೇವಾಲಯದೊಳ ಪ್ರವೇಶಿಸ ಕೂಡದು ಎನ್ನುವಂತ ಒಂದು ಹೇಳಿಕೆ ಉಂಟು.
ಹಾ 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 ಎಂತ ಭಕ್ತಿ ನಮ್ಮದು ನೋಡಿ.
ಕುಡಿದ್ರೂ ದೇವರ ಮೇಲೆ ಭಕ್ತಿ. ಒಂದುಂಟು ವಿಷಯ, ನಮ್ಮಲ್ಲಿ ಎಂಥವರೇ ಕುಡಿದ್ರು ಕೂಡ ಬೀದಿಯಲ್ಲಿ ನಿತ್ಯ ದೇವರನ್ನು ಬೈತಾರೆ.
ಏನು? ಹ್ಮ್
ಒಳ ಪ್ರಜ್ಞೆ ಇರ್ತದೆ, ಒಳಗೆ ಹೋಗಕೂಡದು ಅಂತ.
ಹ್ಮ್
ನಿಮ್ಮವರೆಲ್ಲ ಕುಡಿದ್ರೆ ಒಳಗಿರುವುದಿಲ್ಲ, ಹೊರಗಿರುವುದಿಲ್ಲ, ಗರ್ಭಗುಡಿಯ ಒಳಗೆ ನುಗ್ಗುತ್ತಾರೆ.
ಹ್ಮ್ ಹ್ಮ್ ಎಂತದು ಮಾತಾಡೋದು ನೀವು?
ನಿನ್ನ ದೇವೇಂದ್ರ ಕುಡಿದವನು ಶಂಕರನ ಒಳಮನೆಗೆ ಹೋದ.
ಏನ್ ಮಾಡಿದ? ಹಾ
ಶಾಶ್ವತ ಬ್ರಹ್ಮನ ಹಾಗೆ ಕುಳಿತ ಶಂಕರನನ್ನು ಬಾಯಿಗೆ ಬಂದಂತೆ ಹೀನೈಸಿ ನುಡಿದು ಬಡಿಯುವುದಕ್ಕಾಗಿ ಆಯುಧ ಎತ್ತಿದ.
ಹಾ ಹಾ ದೇವೇಂದ್ರನ?
ಹೋ, ಶಂಕರನ ಕ್ರೋಧ ಇನ್ನ ಕಣ್ಗಾರಕ್ಕೆ ನೋಡಿದ, ಸುಟ್ಟೇ ಹೋಗುತ್ತಿದ್ದ.
ಹಾ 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 ಹಾ
ಆವಾಗ ಆಚಾರ್ಯರು ಒಂದು
ಅವರು ಎಲ್ಲಿದ್ದ ಸಮಯಕ್ಕೆ ಸರಿಯಾಗಿ ಬರ್ತಾರೆ.
ಹೌದಪ್ಪ ರಕ್ಷಣೆಯನ್ನು ಕೊಟ್ಟರು.
ಹ್ಮ್ ಹಾ
ಅದರಿಂದಲಾಗಿ ಅವನಿಗೆ ಜೀವ ಅಂತ ಹೆಸರುವಂತ ಆಚಾರ್ಯನಿಗೆ ಬಂದ ಬವಣೆಯೋ ಕುಡಿತದಿಂದ ಒಂದಲ್ಲ ಎರಡಲ್ಲ ಸಾವಿರ.
ಹ್ಮ್ ಹಾ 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 ಹ್ಮ್
ನೀನು ರಾವಣವನ್ನು ತೋರಿಸಿ. ರಾವಣ ಅಸುರನೇ ತಾನೆ, ಸುರೆ ಕುಡಿಯುವುದು ಸಹಜವಷ್ಟೇ.
ಹೌದು.
ಸುರನಾದಂತ ದೇವೇಂದ್ರನೇ ಸುರೆ ಕುಡಿಯುತ್ತಾನಮ್ಮ.
ಹಾ
ಅದರಿಂದ ಬಂದ ಬವಣೆಯ ಲೋಕಕ್ಕೆಷ್ಟು ಅವನಿಗೆಷ್ಟು ಅಂತ ನಾನು ನಿಮಗೆ ಚೆನ್ನಾಗಿ ಗೊತ್ತು.
ಹ್ಮ್ ಹ್ಮ್
ಆದ್ರಿಂದ ಆಡಿದ್ದು, ಓ ಅಲ್ಲಿ ಕುಡಿದಿದ್ದಾನೆ ಅಂತ ಆಡಬೇಡ, ಇಲ್ಲಿ ಅವರು ಕುಡಿದ ಕಥೆ ಉಂಟು ಅಂತ.
ಹ್ಮ್ ದೇವೇಂದ್ರ ಕುಡಿದದ್ದಲ್ಲ ಅದು, ನಿಮ್ಮ ಭೂಲೋಕದವರು ಕುಡಿಸಿದ್ದು.
ಮತ್ತೆ ಕುಡಿಸಿದ್ದ
ಹಾ, ನಿಮ್ಮ ಭೂಲೋಕದ ಕುಡಿಸಿದವರೇ ಮುಂದೆ ಗೊತ್ತಾ ನಿಮಗೆ?
ಅದೇನು ಕತೆ?
ಮತ್ತವರಲ್ಲಿ ಹಾಳು ಮಾಡುವುದರಲ್ಲಿ ಮುಂದೆ ಅವರು.
ಹೌದು, ಯಾವುದು?
ಕಥೆ ಉಂಟು ಇದಕ್ಕೆ. ಕುಂಬ ನಿಖುಂಬ ರಕ್ಕಸರಿದ್ರು. ದೇವರಪ್ಪನ ಸ್ವಾಧೀನ ಪಡಿಸುವುದಕ್ಕೆ ಬೇಕಾದ ತುಂಬಾ ದಿವಸಗಳಿಂದ ಆಲೋಚನೆ ಮಾಡಿದ್ರು.
ಹ್ಮ್
ಏನು ಮಾಡೋದು? ಇದೇ ರೀತಿಯಿಂದ ಸಾಗಿದ ದೇವಲೋಕದಲ್ಲಿ ದೇವತೆಗಳ ಬದುಕು ಬದುಕುವುದಕ್ಕೆ ಬಿಡುವುದಿಲ್ಲ.
ಹ್ಮ್
ಏನಾದ್ರೂ ಉಪಾಯಾಂತರದಿಂದ ದೇವತೆಗಳನ್ನು ಸೋಲಿಸಬೇಕೆನ್ನೋ ಕಾರಣಕ್ಕೆ ಬೇಕಾ ಯೋಚಿಸಿರುವಂತಹ ಹೊತ್ತು ದೇವೇಂದ್ರ ಮೇಲಿಂದ ಕೆಳಗಿಳಿದು ಬರ್ತಾ ಇದ್ದ.
ಹಾ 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 ಹಾ
ಇವ ಕುಂಭ ನೋಡಿದ, ನೀ ಕುಂಬಳ ತಿಳಿಸಿದ ನೋಡಿದ ದೇವೇಂದ್ರ ಬರ್ತಾ ಇದ್ದಾನೆ, ಏನಾದ್ರೂ ಮೋಸ ಮಾಡ್ಬೇಕೀಗ ಎನ್ನುವ ಹಾಗೆ ತಮ್ಮ ಹೇಳಿದ್ದೇನು ಗೊತ್ತಾ?
ಹ್ಮ್ ಹಾ
ನಾನು ನೊಣವಾಗಿ ಕಳ್ಳುವಿನಲ್ಲಿ ಬೀಳುತ್ತೇನೆ, ನೀನು ಆ ನೀನು ಕಳ್ಳು ವ್ಯಾಪಾರಿ ಹಾಗೆ ವೇಷವನ್ನು ಮಾಡು ಎನ್ನುವ ಹಾಗೆ ದೇವೇಂದ್ರನಿಗೆ ಬಂದ.
ಸೊರೆಯಲ್ಲಿ ಒಣದು. ಹಾ ಹ್ಮ್
ನೋಡಿ ನಿಮ್ಮ ಭೂಲೋಕ ಎಷ್ಟು ಪಾಪಿಷ್ಟ ಲೋಕ ಎನ್ನುವ ಹಾಗೆ ದೇವತೆಗಳ ಮೈ ಬೆವರದಕ್ಕೆ ಸಾಧ್ಯ ನೋಡಿ ಬೆವರ್ತದ?
ಹಾ ಬೆವರುದಿಲ್ಲ.
ಆ ಬಾಯಾರಿಕೆ ಆಗುವುದಿಲ್ಲ.
ಹ್ಮ್ ಹ್ಮ್
ದೇವೇಂದ್ರನಿಗೆ ಬಾಯಾರಿಕೆ ಆಗ್ತದೆ ಅಂತ ಏನು ಅಂತ ಪಾಪಿಷ್ಟ ಲೋಕ ನಿಮ್ಮದು.
ಹ್ಮ್
ಆಚೆ ಈಚೆ ನೋಡುವಾಗ ಇವನೇ ಕರೆದಿದ್ದು, ರಾಯ ನೀವು ಅಲ್ಲಿ ಅಂತ ಮಾಡುದು ಇಲ್ಲಿಗೆ ಬನ್ನಿ ಅನ್ನುವ ಹಾಗೆ ಎಂತದು ಏನಾಗ್ತದೆ?
ಅಲ್ಲೇ. ಹಾ
ಬಾಯಾರಿಕೆ ಆಗ್ತದೆ. ಕುಡಿಯೋದಕ್ಕೆ ಇದನ್ನು ಕುಡಿ, ಇದು ಒಳ್ಳೇದಾಗ್ತದೆ ಅಂತ ಕೊಟ್ಟ.
ಹಾ
ಬೇಕಾದಷ್ಟು ಕುಡಿದ. ಆಮೇಲೆ ತಲೆ ಸುತ್ತು ಬರುವುದಕ್ಕೆ ಪ್ರಾರಂಭವಾಯ್ತು ದೇವೇಂದ್ರನಿಗೆ.
ಹೌದಾ ಹೌದಾ ಹೌದಾ?
ನನ್ನಲ್ಲಿ ಹೇಳಿದ ಕಥೆ ನೇರವಾಗಿ ಕೈಲಾಸಕ್ಕೆ ಹೋದ.
ಹ್ಮ್ ಹ್ಮ್
ಹೋಗುವಾಗ ನೀವೆಲ್ಲ ಅಪಪ್ರಚಾರ ಮಾಡಿದ್ದು ದೇವೇಂದ್ರ ಬಡಿದದ್ದೇನು ಹಾಗೆ ಹೇಗೆ ಸ್ವಲ್ಪ ಆಚೆ ಈಚೆ ವಾಲಿಕೊಂಡು ಹೋದನಾ, ಗದೆ ಸ್ವಲ್ಪ ತಾಗಿದ್ದ ಅವನಿಗೆ.
ಹ್ಮ್ ಮತ್ತೆ ಕೈ ಬೀಸಿದ ಹಾಗೆ.
ಯಾರಿಗೆ?
ಆ ಆಯುಧ ತಾಗಿದ ಆತ ಶಂಕರನಿಗೆ.
ಹೌದು, ಇಲ್ಲ ಅಂತ ಬಡಿಯುವುದಕ್ಕೆ ಹೇಳುತ್ತಿದ್ರೆ, ಕಣ್ಣು ಮೂರನೇ ತೆಗೆದಿದ್ರೆ ಲೋಕವೇ ಸುಟ್ಟು ಹೋಗ್ತಾ ಇತ್ತು.
ಹ್ಮ್
ಯಾಕೆ ದೇವತೆ ಸುಟ್ಟು ಹೋಗ್ಲಿಲ್ಲ?
ಒಂದು ಕಣ್ಣು ತೆರೆಯುವುದು ಲೋಕ ಸುಡುವುದಕ್ಕಾಗಿ ಅಲ್ಲ, ಯಾವನ ಅಪರಾಧಿ ಅವನನ್ನು ಶಿಕ್ಷಿಸುವುದಕ್ಕೆ ಪ್ರಮಾಣಬದ್ಧವಾಗಿ ತೆರೆಯುವ ಕಣ್ಣು.
ಏನು ಆ ಆ
ಸುಟ್ಟೂರು ಹುಟ್ಟಿದ್ದ ಅವರು ಬಂದು
ಹಾ ಹಾ ಎಲ್ಲ ಆಮೇಲೆ ದೇವತೆ ಹೇಳಿದ, ನಿಜವಾಗಿ ನನ್ನ ತಪ್ಪಿನಿಂದ ಆದದ್ದಲ್ಲ, ಯಾರೋ ಕಳ್ಳು ಕುಡಿದ ಪರಿಣಾಮವಾಗಿ ಹೀಗೆಲ್ಲ ಆಯಿತು, ನನ್ನನ್ನು ಮನ್ನಿಸಬೇಕೆನ್ನುವ ಹಾಗೆ.
ಹ್ಮ್ ಹ್ಮ್ ಮತ್ತೆ
ಮತ್ತೆ ನೀವು ಆಲೋಚನೆ ಮಾಡಿ, ದೇವಲೋಕದ ದೇವತೆಗಳು ಸೂರ್ಯ ಕುಡಿದರೆ ನಿಮ್ಮ ಭೂಲೋಕದವರಿಗೆ ಲಾಭ ಆಗುವುದು.
ಹ್ಮ್ ಅದು ಹೇಗೆ?
ಪರಮೇಶ್ವರ ಕಣ್ಣನ್ನು ಕೇಳಿದ, ಬೃಹಸ್ಪತಿ ಆಚಾರ್ಯರಲ್ಲಿ ಕೇಳಿದ, ಕಿಚ್ಚನ್ನು ಏನು ಮಾಡುವುದೆನ್ನುವ ಹಾಗೆ ಇವರು ತೋರಿಸಿದ್ದೇನೆ ಗೊತ್ತಾ?
ಹೌದು. ಹ್ಮ್
ಸಾಗರ ಗರ್ಭದಲ್ಲಿ ಕಾಲ ಕೇಳಿದ್ದಾರೆ, ಅದಕ್ಕೆ ಎಸೆದು ಬಿದ್ದು ಅವರ ಸರ್ವನಾಶ ಆಗಲಿ ಎನ್ನುವ ಹಾಗೆ ಮಾಡಿದ್ದಲ್ಲ ಮತ್ತೆ.
ಹಾ, ದೇವರ ಕಣ್ಣ ಕಿಡಿ ವ್ಯರ್ಥವಾಗ ಕೂಡದು ದುಷ್ಟನಾಶಕ್ಕಾಗ್ತದೆ ಅಂತ ಈ ಪ್ರಕರಣವನ್ನು ತಿರುವ ಕೊಟ್ಟದ್ದು ಆಚಾರ್ಯರು.
ಹಾ ಹ್ಮ್ ಹೌದು.
ಪರಿಣಾಮದಿಂದ ಕೆಟ್ಟವರು ಸತ್ತು ಹೋದು.
ಹ್ಮ್
ಆದ್ರೆ ಅವ ಕಣ್ಣು ಬಿಟ್ಟದ್ದು ಇವನನ್ನು ಸಂಕಲ್ಪಿಸಿ ನೋಡು, ಇವನ ದೌಷ್ಟ್ಯ ಎಷ್ಟು ಉಂಟು ಅಂತ ನೋಡು.
ಹಾ ಹಾ ಎಂತದು?
ಇವನಿಗಾಗಿ ತೆರೆದ ಕಣ್ಣಿನ ಕಿಡಿ ಸಾಗರದಲ್ಲಿರುವ ಕಾಲಕ್ಕೆ ಅಷ್ಟನ್ನು ನಾಶಗೊಳಿಸಿ ಮತ್ತೆ ಒಂದು ಸ್ವಲ್ಪ ಉಳಿಯಿತು ಅಂತ ಸುದ್ದಿ.
ಹ್ಮ್ ಹಾ ಹಾ
ಹಾಗಾದ್ರೆ ಅದಕ್ಕಿಂತ ಹೆಚ್ಚಿನ ಪ್ರಮಾಣ ಕೆಡುತ್ತೀವನ, ಅದು ಉಳಿದದ್ದು ಒಂದು ಮಗುವಾಯಿತು ಅಂತ ಸುದ್ದಿ ಉಂಟು.
ಹಾ ಹಾ ನೀವು ಅದರ ಬಗ್ಗೆ ಮಾತಾಡಬೇಡಿ.
ಹೌದಲ್ಲ?
ಅದೇ ಪ್ರಸಂಗ ತುಳಸಿ ಜಲಂಧರ ನಾವೆಲ್ಲ ಸೇರಿ ಅದಕ್ಕೆ ಮೊನ್ನೆ ಬಿಟ್ಟಾಗಿದೆ.
ಹೌದಲ್ಲ? ಹಾಗೆ ಆಗುವುದು. ಕೆಲವು ಸಲ ಈ ಅಬದ್ಧಕ್ಕೆಲ್ಲ ಹುಟ್ಟಿಕೊಂಡ್ರೆ ಮತ್ತೆ ಅದಕ್ಕೆ ಎಳ್ಳು ನೀರೇ ಬಿಡಬೇಕಾಗ್ತದೆ, ಬೇರೆ ಗತಿ ಇಲ್ಲ ಅಂತ ಆಗುದು. ಜಲಂಧರ ಹುಟ್ಟಿಕೊಂಡದ್ದು ಕೆಟ್ಟನಾದಂತ ಕೆಟ್ಟ ನಡತೆಯ ದೇವೇಂದ್ರ ಕುಡಿತದ ಮುಂದಿನ ಕಥೆಯಲ್ಲಿ ಹುಟ್ಟಿಕೊಂಡವ ದೇವಲೋಕದ ಇದ್ದ ಶಂಕರನ್ನೇ ವಿರೋಧಿಸಿಪಡೆದ.
ಹಾ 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 ಹ್ಮ್
ಯಾವ ಜನ್ಮಕ್ಕೆ ಕಾರಣನೋ ಅಪ್ಪನಿಗೆ ಹೊಡೆಯುವ ಮಕ್ಕಳು ಮತ್ತೆ ಉಳಿದಾರ ಇಲ್ಲ.
ಹ್ಮ್
ಆದ್ರಿಂದ ಅವ ಸತ್ತು ಹೋದ.
ಹ್ಮ್
ನೀನು ತುಳಸಿ ಜಲಂಧರ ಅಂತ ಕಥೆ ಹೇಳಬೇಡ, ಅದು ಜಲಂಧರ ಕಾಳಗಾದ್ದು, ವೃಂದೆಗಾಗಿ ಮತ್ತೊಂದು ಪಾವಿತ್ರ್ಯವನ್ನು ಒದಗಿಸಿಕೊಟ್ಟದ್ದು ಎನ್ನುವುದರಿಂದ ಬೇಡ ಬೇಡ ಬರಿದೆ ಛಲವ ಮಾಡಬೇಡ ನಂದಿ.
ಹಾ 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 ಒಂದೇ ಒಂದು ಕಾರಣ ಕೊಡ್ಬೇಕು ನಾನು.
ಯಾವುದದು?
ಎಲ್ಲರ ಬಗ್ಗೆ ಮಾತನಾಡೋದಿಲ್ಲ, ನಮ್ಮ ಜಾತಿಯವರ ಬಗ್ಗೆ ನಾನು ಮಾತಾಡ್ತೀನಿ.
ಅದ್ಯಾರು ಆ ಹೆಣ್ಮಕ್ಳು.
ಹೆಣ್ಣು ಮಕ್ಕಳು ಮತ್ತೆ ಯಾರು? ಭೂಲೋಕದಲ್ಲಿ ಪತಿವ್ರತೆಯರು ಇಟ್ಟಿದ್ದಾರೆ. ಅಂತ ಪತಿವ್ರತೆ ಇರುವಂತಹ ಸ್ಥಳದಲ್ಲಿ ಯಾವುದೇ ರೀತಿಯ ಕ್ಷಾಮ ಆವರಿಸುವುದಕ್ಕೆ ಸಾಧ್ಯವಿಲ್ಲ. ಪತಿವ್ರತೆಯ ಕಾಲಿಗೆ ನೆಗೆರಿ ಏನಮ್ಮ ಹಸಾಲನ್ನು ಹಾಗೆ ಬೇಡಿದ್ರೆ ಸಾಕು, ಸರ್ವ ಕಷ್ಟವೂ ನಿವಾರಣೆ ಆಗ್ತದೆ. ಭೂಲೋಕದಲ್ಲಿ ಎಷ್ಟೋ ಮಂದಿ ಪತಿವ್ರತೆ ಬೆಳೆದಿದ್ದಾರೆ, ಬದುಕಿದ್ದಾರೆ. ಆದರೆ ಆ ಕರ್ಮಲೋಕದಲ್ಲಿರುವಂತಹ ಕೆಲವರು ಪತಿವ್ರತೆಯನ್ನೇ ಬಲಾತ್ಕಾರ ಮಾಡಿದಂತಹ ವಿಚಾರ ಗೊತ್ತ ನಿಮಗೆ?
ಯಾರು
ಪರಮ ಭಾವನೆಯಾಗಿರುವಂತಹ ಜಾನಕಿಯ ದೇವಿ, ತ್ರೇತಾಯುಗದಲ್ಲಿ ದ್ರೋಣಾಗಿರುವಂತಹ ರಾವಣ ಸೀತೆಯನ್ನೇ ಅಪಹರಣ ಮಾಡುವ ಮೂಲಕವಾಗಿ ಅಶೋಕವನದಲ್ಲಿ ಇರಿಸಿದ. ಸಿನಿತರು ಕಣ್ಣೀರಿನ ಸುರಿಸಿದ ಪರಿಣಾಮವಾಗಿ ಇಂತಹ ಕ್ಷಾಮ ನಿಮ್ಮ ಭೂಲೋಕಕ್ಕೆ ಬಂದಿದೆ. ಆಮೇಲೆ ಭಯ ಆಗಿರುವಂತಹ ದ್ರೌಪದಿ ದೇವಿಯನ್ನು ದುರುಳನಾಗಿರುವಂತಹ ಕೀಚಕ ಬಯಸುವುದಕ್ಕೆ ಮುಂದಾದ. ಸ್ವಾಮಿ, ಪತಿವ್ರತೆಯನ್ನು ಬಯಸಿದ ಬಯಸಿದ ಪರಿಣಾಮವಾಗಿ ಇವತ್ತು ನೀವು ಕಷ್ಟವನ್ನು ಅನುಭವಿಸ್ತಾ ಇದ್ದೀರಿ. ಅಂತಹ ಪಾಪಿಷ್ಟ ಲೋಕಕ್ಕೆ ಬರಲಾರೆ ನಾನು.
ನೀನು ಯಾವತ್ತೋ ಕೊಟ್ಟ ಕಿಚ್ಚಿನ ಬೇಗ ಇವತ್ತುಂಟು ಅಂತ ಹೇಳಿದ ಹಾಗಾಗ್ತದೆ. ಆವತ್ತಿನ ಕಥೆಯ ಪರಿಣಾಮ ಇವತ್ತುಂಟು.
ಹೌದು.
ನಿನಗೆ ಅಕ್ಕರದಾಸಿಯ ಮೇಲೆ ಕಣ್ಣಿಕ್ಕಿದ ಕೀಟಕ ಬದುಕಿದ ನಾಡಿಗೆ ಬರುವುದಿಲ್ಲ ಎನ್ನುವಂತ ಒಂದು ಹಠ ನಿನಗುಂಟು.
ಹಾ,
ಈ ಪಕ್ಕದ ಮನೆ ಇನ್ನೊಬ್ಬನ ಹೆಂಡತಿಯನ್ನು ಭೋಗಿಸಿದ ದೇವೇಂದ್ರನ ಮನೆಯಲ್ಲಿ ಕೊರತೆ ಆಗ್ಲಿಲ್ವಲ್ಲ?
ಯಾರ ಬಗ್ಗೆ?
ನಿನಗೆ ಗೌತಮ ಅರಸಿಯ ಕಥೆ ಗೊತ್ತೇ?
ಯಾವ?
ಸೀತೆಯನ್ನು.